ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ಪ್ರೌಢಶಾಲೆ ಹೇಮಗಿರಿಯಲ್ಲಿ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಸ್ವರ್ಣಲಿಂಗೇಗೌಡ ಕನ್ವೆನ್ಷನ್ ಹಾಲ್ ಶ್ರವಣಬೆಳಗೊಳ ರಸ್ತೆ ಕೃಷ್ಣರಾಜಪೇಟೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದ ಎಲ್ಲಾ ಗುರುಗಳಿಗೂ ಸನ್ಮಾನಿಸಿ ಗೌರವಿಸಲಾಯಿತು ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಗುರುಗಳನ್ನ ಆತ್ಮೀಯವಾಗಿ ತುಂಬ ಹೃದಯದಿಂದ ಸ್ವಾಗತಿಸಿದ್ರು ಮತ್ತು ಎಲ್ಲಾ ಗುರುಗಳು ಮಾತನಾಡಿ ವಂದನಾ ಕಾರ್ಯಕ್ರಮ ಮಾಡಿದ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೃದಯ ಪೂರ್ವಕ ನಮನಗಳನ್ನ ಸಲ್ಲಿಸಿದ್ರು ಮತ್ತು ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಂಡು ದುಡಿಮೆ ಕಡೆ ಗಮನ ಕೊಡಿ ಅಂತ ಕಿವಿ ಮಾತನ್ನ ಹೇಳಿದ್ರು ಎಲ್ಲಾ ಸಸ್ಯವೃಂದದವರನ್ನ ನೋಡಿ ಮೂವತ್ತು ವರ್ಷಗಳ ನಂತರ ನಿಮ್ಮನ್ನೆಲ್ಲ ನೋಡಿ ನಮಗೆ ತುಂಬಾ ಸಂತೋಷವಾಯ್ತು ಅಂತ ಹಳೆ ನೆನಪುಗಳನ್ನ ಮೆಲುಕು ಹಾಕುತ್ತಾ ಸವಿ ಸವಿ ನೆನಪುಗಳನ್ನ ನೆನೆಯುತ್ತಾ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲರಿಗೂ ಧನ್ಯವಾದವನ್ನ ತಿಳಿಸಿದ್ರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗುರುವೃಂದ ಬಂಗಾರಯ್ಯ ರಾಮಚಂದ್ರ ಟಿಜೆಆರ್ ವೆಂಕಟೇಗೌಡ ಟಿವಿಜಿ ಪ್ರಸನ್ನಕುಮಾರ್ ಎಸಿಪಿ ರಾವೇಗೌಡ ಟಿಆರ್ಜಿ ಮಾದೇಗೌಡ ಎಂಜಿ ನಂಜೇಗೌಡ ಗೋವಿಂದಯ್ಯ ಟಿಜಿ ಶಿವಪ್ಪ ಎಚ್ಸಿಎಸ್ ಸೋಮಶೇಖರ್ ಟಿಎಸ್ ಬೋರೇಗೌಡ ನಂಜುಂಡಯ್ಯ ಕೆಜೆಎನ್ ರಾಮಕೃಷ್ಣ ಬಿಆರ್ ಕೆ ಸೂರ್ಯನಾರಾಯಣ್ ಎಸ್ಎನ್ಆರ್ ನಿತ್ಯಾನಂದ ಮೂರ್ತಿ ವೈಎನ್ಎಂ ಪುಟ್ಟಸ್ವಾಮಿ ಕೆಆರ್ಪಿ ಶಂಕರ್ ಪಿಎಸ್ ಲಕ್ಷ್ಮೀಕಾಂತು ರಾಜು ಎಲ್ಕೆ ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು ವರದಿ ಸೋಮಶೇಖರ್ ಮಾಕವಳ್ಳಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಕೃಷ್ಣರಾಜಪೇಟೆ ಕಮ್ಮಾಮ ಮಂಜು ಕಾವಿದಾವೆ ಬೆಟ್ಟದ ಮಹದಪ್ಪ ಬರುವಾಗ ಹುಟ್ಟುಕಲ್ಲು ಕೂಡು ಹುಟ್ಟಿದವೋ ಹಾಗೆ ಈ ಒಂದು ಗುರುವಂತನ ಪರಂಪರೆಯಲ್ಲಿ ಬೆಳಕಿನ ರೂಪದಲ್ಲಿ ವಿದ್ಯಮಾನನಾಗಿರುತ್ತೆ ಬೆಳಕು ಜ್ಞಾನದ ಸಂಕೇತ ಆದ್ದರಿಂದ ಶುಭ ಕಾರ್ಯಗಳಲ್ಲಿ ಜ್ಯೋತಿ ಬೆಳಗುವ ಮೂಲಕ ದೇವರನ್ನು ನೆನೆಯಲಾಗುತ್ತದೆ ಈಗ ಎಲ್ಲ ಗುರು ವೃಂದದವರಿಂದ ದೀಪ ಬೆಳಗುವ ಮುಖ್ಯ ಈ ವರ್ಷದ ಅಕ್ಷರವನ್ನ ಕಲಿಸಿ ನಮ್ಮ ಬದುಕಿಗೆ ದಾರಿಯನ್ನ ತೋರಿಸಿಕೊಟ್ಟಂತಹ ನಮ್ಮ ಗುರು ವೃಂದದವರನ್ನ ಸನ್ಮಾನಿಸಿದರೆ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಮತ್ತೆ ಈ ವರ್ಷಕ್ಕೆ ಅರ್ಥಪೂರ್ಣವಾಗಿರ್ತದೆ ಅಂತಕ್ಕಂತಹ ಒಂದು ಉದ್ದೇಶದಿಂದ ನಮ್ಮ ಎಲ್ಲ ಗೆಳೆಯ ಗೆಳತಿಯರಿಂದ ಅಲ್ಲಿ ಸಲ್ಲದವನು ಇಲ್ಲಿ ಸಲ್ಲಬೇಕು ಅನ್ನುವ ರೀತಿಯಲ್ಲಿ ಎಲ್ಲೂ ಸಲ್ಲದವನು ಹೇಮಗಿರಿಯಲ್ಲಿ ಇರಲೇಬೇಕು ಸರಿ ಮಾಡ್ತಾನೆ ಇರ್ತಕ್ಕಂತಹ ಭಾವನೆ ಆಗ ಇತ್ತು ನಮ್ಮ ಗುರುವಂದನ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ನಿಜವಾಗಲೂ ಇರ್ತಕ್ಕಂಥ ಕಾರ್ಯ ಅದರಲ್ಲೂ ಮೂವತ್ತು ವರ್ಷದ ನಂತರ ಎಲ್ಲ ವಿದ್ಯಾರ್ಥಿಗಳು ಒಂದು ಕಡೆ ಸೇರಿ ಈ ಕಾರ್ಯಕ್ರಮ ಆಯೋಜಿಸಬೇಕು ಅಂತ ಹೇಳಿ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ನನಗೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕು ರಘುಪತಿ ಪಕ್ಷ ವಿಚಾರ ಕಳಿಸಿದ್ರು ಆಮೇಲೆ ಹೇಮಂತ ಅಪ್ಪ ಮಾಡ್ತು ಆಮೇಲೆ ವರಲಕ್ಷ್ಮಿ ಸಿಕ್ತು ಅನ್ನಿಸ್ತು ಮಾತಾಡಿ ಅವಳೆ ಹೇಳಿಲ್ಲ ಅನ್ನಿಸ್ತಾ ಈಗ ಗೊತ್ತಾಯ್ತು ಅವಳು ಇದೇ ಬ್ಯಾಚ್ ಸೇರಿ ಅಂತ ಹೇಳಿ ಹೀಗೆ ಒಂದಲ್ಲ ಒಂದ್ ಕಡೆಯಿಂದ ಸೇರಿ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆದರೆ ಬೆಳೆದು ಬಂದಂತಹ ದಾರಿಯನ್ನ ಅಲ್ಲಿ ನೀವು ಹೇಳಿದಿರಿ ರೂಪಾದೇವಿ ಸವಿವಾರವಾಗಿ ಹೇಳಿದ್ರು ಮತ್ತೆ ನಮ್ಮ ಹಿರಿಯರಾದಂತಹ ಕೆ ಆರ್ ಕೆ ಅವರು ಮತ್ತು ಗೋವಿಂದವರು ಗೋವಿಂದವರು ನಮ್ಮ ಪಿ ಜಿ ಅವರೆಲ್ಲ ಪಿ ವಿ ಜಿ ಅವರೆಲ್ಲ ಹೇಳಿದ್ರು ಆದ್ರೂ ಈ ಸವಿನ ಹಬ್ಬನ ನಿಜವಾಗ್ಲೂ ಮಳೆದ ಇರ್ತಕ್ಕಂತಹ ಕಾರ್ಯ நீ நான் சம்பாத நம்ம சிஷியனே நம்ம ஆஸ்தி இன்னேனும் வைக்கவாத எப்பந்தராஜர் சிக்ஷகராக ஏங்க உச்சி தங்க ஜாத்தா மகோத்சவில ಇಷ್ಟು ನಾವು ಬಿದ್ದಿದ್ದೆ ನನಗೆ ಇನ್ನು ಅದೆಷ್ಟೋ ಎದುರು ಮೇಲಿದೆ ಬಹಳ ಸಂತೋಷವಾಯಿತು ನಮ್ಮ ಕಿರಿಯ ಸ್ನೇಹಿತರು ಮಾತಾಡುವಂಥ ಮಾತುಗಳನ್ನ ಕೇಳಿದಾಗ ನಿಜಕ್ಕೂ ಇವರು ಬಿದ್ದಂತನ ಸಂಪಾದನೆ ಮಾಡಿದರೆ ಅವರ ಹತ್ರ ಸಾಕಷ್ಟು ಸರಿ ಇದೆ ಅನ್ನೋ ಒಂದು ಅನುಭವ ಆಯಿತು ಬಹಳ ಸಂತೋಷವಾಯಿತು ಅದು ನನ್ನ ವೃತ್ತಿ ಕೂಡ ಅದರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ ಯಾಕೆ ಅಂತ ಅಂದರೆ ನಾವು ಓದುವ ಕಾಲದಲ್ಲಿ ನಾನು ಓದುವ ಕಾಲದಲ್ಲಿ ಸ್ವಲ್ಪ ಪುಣ್ಯ ಕಾಟ ನಾನೇನಾದರೂ ఈ రీతి వేదిక మాట్లాడతాయి సాక్షి దోశ నేర మాత్రం తదనంతరం ఎంఎన్ రమేగౌరు ఈ దివస ನೀವು ಇಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದಂತಹ ಕೆಲಸ ಏಕೆಂದ್ರೆ ಸ್ವಾಮಿ ವಿವೇಕಾನಂದವರ ಒಂದು ಕಡೆ ಹೇಳ್ತಾರೆ ಗೀವ್ಸ್ ದಿಸ್ ಬಾಡಿ ಬಚ್ ಟೀಚರ್ ಮೋಕ್ಷ ಅಂತ ಹೇಳ್ತಾರೆ ಯಾರು ಸಮ ಏನು ತಂದೆ ತಾಯಿಗಳು ಈ ಶರೀರವನ್ನು ಪಡ್ಬೋದೇ ಬರ್ತು ಮೋಕ್ಷಕ್ಕೆ ದಾರಿಯನ್ನು ತೋರಿಸ್ತಕ್ಕಂತಹ ವ್ಯಕ್ತಿಗಳು ಶಿಕ್ಷಕರು ಎಂಬುದನ್ನು ಅರ್ಥ ಮಾಡಿಕೊಂಡು ಒಂದು ಸುಸಂಸ್ಕೃತವಾದ ಒಂದು ಸಂಸ್ಥೆಯಲ್ಲಿ ವ್ಯಾಸಂಗವನ್ನು ಮಾಡಿ ಬಂದಿರತಕ್ಕಂತಹ ನೀವು ಇಂದು ಈ ನಮ್ಮ ಶಿಕ್ಷಕರಿಗೆ ಸಲ್ಲಿಸ್ತಾ ಇರತಕ್ಕಂಥ ಒಂದು ಗೌರವ ಸಮರ್ಪಣೆಯನ್ನು ನೋಡಿದ್ರೆ ನಿಜವಾಗಿಯೂ ಸಹ ನಾವು ಅತ್ಯಂತ ಧನ್ಯರು ಹಾಗೂ ನಾವು ನಿಮಗೆ ಹೆಚ್ಚಿನ ರೀತಿಯಲ್ಲಿ ಕೃತಜ್ಞೆಯನ್ನು ವ್ಯಕ್ತಪಡಿಸಬೇಕು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಸಮಪಟ್ಟ ಎಲ್ಲರಿಗೂ ಸಹ ನನ್ನ ಅತ್ಯಂತ ಹೃತ್ಪೂರ್ವವಾದಂತಹ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತೀನಿ

Oke. Okay. Oke, okay, oke. Okay. ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ